CM ಸಿದ್ದರಾಮಯ್ಯನವ್ರನ್ನ ಕಂಡ್ರೆ ಮೊದಲಿನಿಂದನೂ ಕನ್ನಡ ಪರ ಹೋರಾಟಗಾರರಿಗೆ, ಸಾಹಿತಿಗಳಿಗೆ, ಚಿಂತಕರಿಗೆ, ಪ್ರಗತಿಪರ ಚಿಂತಕರಿಗೆ ಒಂದು ರೀತಿ ಪ್ರೀತಿ. ಸಿದ್ದರಾಮಯ್ಯ ಲೋಹಿಯಾ ಸಿದ್ಧಾಂತವನ್ನು ಅಳವಡಿಸ್ಕೊಂಡಿರುವಂಥವ್ರು, JP ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವಂಥವ್ರು ಮತ್ತು ಅವರು ಮೂಢನಂಬಿಕೆಗಳ ವಿರುದ್ಧ ಇರುವಂತಹವರು. ಹೀಗಾಗಿ ನಮಗೆ ಅವರು ಕಂಡ್ರೆ ತುಂಬ ಇಷ್ಟ ಅಂತ ಹಲವು ಸಾಹಿತಿಗಳು ಬಹಿರಂಗವಾಗಿ ಹೇಳ್ತಾರೆ. ಕನ್ನಡ ಪರ ಹೋರಾಟಗಾರರು ಕೂಡ ಸಿದ್ದರಾಮಯ್ಯನವ್ರ ಬಗ್ಗೆ ಇದೇ ಮಾತನ್ನು ಹೇಳ್ತಾರೆ. ಅದರಲ್ಲಿ ಪ್ರಮುಖ ಸಾಲಿನಲ್ಲಿ ನಿಲ್ಲುವಂಥವರು ವಾಟಾಳ್ ನಾಗರಾಜ್. ವಾಟಾಳ್ ನಾಗರಾಜ್ ನಮ್ಮ ನಾಡು ಕಂಡಂತಹ ಅಪ್ರತಿಮ ಕನ್ನಡ ಹೋರಾಟಗಾರರು. ಅವರು ಈಗ ಒಂದು ಮಾತನ್ನು ಹೇಳ್ತಾರೆ, ಸಿದ್ದರಾಮಯ್ಯನವರೇ, ಅದೇನೋ ನೀವು ರಾಜೀನಾಮೆ ಕೊಟ್ಬಿಡ್ತೀರಿ ಮುಖ್ಯಮಂತ್ರಿ ಸ್ಥಾನಕ್ಕೆ, ಅದು ಇದು ನೀವು ಕೊಡಲೇಬೇಕಂತೆ ಏನೇನೋ ಹೇಳ್ತಾವ್ರೆ. ಆದರೆ ನಾನು ನಿಮ್ಗೊಂದು ಕಿವಿ ಮಾತನ್ನು ಹೇಳ್ತೀನಿ, ನೀವು ಯಾವ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ. ಅಂತಹ ಸಂದರ್ಭ ಬಂದರೆ ಇಡೀ ನಾಡಿನಲ್ಲಿರುವಂತಹ ಪ್ರಗತಿಪರ ಚಿಂತಕರು, ಸಾಹಿತಿಗಳು, ಬಡವರು, ಅಹಿಂದ ವರ್ಗದವರು, ಶೋಷಿತರು ನಿಮ್ಮ ಬೆನ್ನಿಗೆ ಎಂದೇ ಇರ್ತಾರೆ. ರಾಜೀನಾಮೆ ಕೊಡೋದಕ್ಕೆ ಹೋಗಲೇಬೇಡಿ, ಅದೇನಾಗುತ್ತೋ ನೋಡೇ ಬೇಡ, ಒಂದು ಕೈ ನೋಡೇ ಬೇಡ ಅಂತೇಳಿ ವಾಟಾಳ್ ನಾಗರಾಜ್ ಅವರು ಸಿದ್ದರಾಮಯ್ಯನವರಿಗೆ ಅಭಯವನ್ನು ನೀಡ್ತಾ ಇದ್ದಾರೆ.
ಯಾವ ಕಾರಣಕ್ಕೂ ನೀವು ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ, ಒತ್ತಾಯಕ್ಕೆ ಮಣಿಯಬೇಕಾಗಿಲ್ಲ, ರಾಜೀನಾಮೆ ಬರೆಯಲೇಬಾರದು. ಅದೇನಾಗುತ್ತೆ ಈ ರಾಜ್ಯದಲ್ಲಿ ಅಂತ ಸಂದರ್ಭ ಬಂದ್ರೆ ಏನಾಗುತ್ತೆ ನೋಡೇ ಬಿಡೋಣ. ಅದಕ್ಕೋಸ್ಕರ ಹೆದರ್ಬೇಕಾಗಿಲ್ಲ, ನಾವೆಲ್ಲ ನಿಲ್ತೀವಿ ನಿಮ್ ಜೊತೆಲಿ, ಅದ್ಭುತವಾಗಿ ನಿಲ್ತೇವೆ. ತಾವು ಮುಖ್ಯಮಂತ್ರಿಯಾಗಿ ಇರೋದ್ರಿಂದ ಕನಿಷ್ಠ ಒಂದು ರೀತಿ ಈ ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಪ್ರೀತಿ, ಅಭಿಮಾನ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನಂತರ ಮುಂದೇನು ಅಂತ. ಸಂವಿಧಾನ ಪರವಾಗಿ ಬರ್ಬೋದು ಯಾರು ಬೇಕಾದರೂ, ಆದರೆ ಈ ರಾಜ್ಯವನ್ನ ನಡೆಸ್ಕೊಂಡು ಬಂದಂತ ಇತಿಹಾಸವನ್ನು ನೋಡಿದಾಗ ಬಂದವರ ಪೈಕಿಯಲ್ಲಿ ನಿಜಕ್ಕೂ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕನ್ನಡಿಗರು ಪ್ರೀತಿಯಿಂದ ಕಾಣ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ನಾವು ಎಂಥ ಸಂದರ್ಭ ಬಂದರೂ ನಾವು ಈ ನಾಡು ಅವರಿಗೆ ಬೆಂಬಲವನ್ನು ಕೊಡ್ತೇವೆ.
ಸಿದ್ದರಾಮಯ್ಯನವರಿಗೆ ಒಂದು ರೀತಿ ಸಂದೇಶವನ್ನೇ ಕೊಟ್ಬಿಡ್ತಾ ಇದ್ದಾರೆ, ನೀವ್ಯಾರು ರಾಜಕೀಯದಿಂದ ನಿವೃತ್ತಿ ಆಗಲಿಕ್ಕೆ, ನಾನು ನಿವೃತ್ತಿ ಆಗ್ಬಿಡ್ತೀನಿ, ನಿವೃತ್ತಿ ಆಗ್ಬಿಡ್ತೀನಿ ಅಂತಿರಲ್ಲ, ನೀವು ಯಾರು ರಾಜಕೀಯದಿಂದ ನಿವೃತ್ತಿ ಆಗಲಿಕ್ಕೆ? ಏನಾದ್ರು ಜನ ನಿಮ್ಮನ್ನು ನಿವೃತ್ತಿ ಆಗಿ ಅಂತ ಏನಾದ್ರು ಹೇಳ್ತಾ ಇದ್ದಾರಾ? ಇಲ್ಲ ನಿಮ್ಮ ಪಕ್ಷದಲ್ಲಿ ಯಾರಾದರೂ ನೀವು ಎಲೆಕ್ಷನ್ ನಿಂತ್ಕೊಬಿಡಿ, ಮುಂದಕ್ಕೆ ನೀವು ರಿಟೈರ್ಮೆಂಟ್ ತೊಗೊಬಿಡಿ ಅಂತ ಇದ್ದಾರಾ? ಮತ್ತು ನೀವು ಯಾಕಂತಹ ಮಾತನಾಡ್ತೀರಿ? ನೀವು ಇರೋ ತನಕನೂ ರಾಜಕೀಯದಲ್ಲಿ ಇರಬೇಕು, ಜನಸೇವೆಯನ್ನು ಮಾಡ್ತಾ ಇರಬೇಕು. ಇಷ್ಟು ದಿನ ಜನ ನಿಮ್ಮನ್ನು ಬೆಂಬಲಿಸ್ಕೊಂಡ್ಬಂದಿದ್ದಾರೆ, ಅಧಿಕಾರವನ್ನು ಕೊಟ್ಟವರೇ. ಅಂತಹ ಜನಕ್ಕೆ ನೀವು ಬದುಕಿರೋ ತನಕನೂ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರಬೇಕು. ನೀವು ರಾಜಕೀಯದಲ್ಲಿ ಮುಂದುವರಿಬೇಕು. ನಿವೃತ್ತಿ ಆಗ್ತೀನಿ ಅಂತ ನಿಮ್ಮ ಬಾಯಲ್ಲಿ ಬರಲೇಬಾರ್ದು. ಆ ರೀತಿ ಹೇಳೋದಕ್ಕೆ ನಿಮಗೆ ಅಧಿಕಾರನೇ ಇಲ್ಲ ಅಂತ ಏನು ಕೂಡ ವಾಟಾಳ್ ನಾಗರಾಜ್ ಸಿದ್ದರಾಮಯ್ಯನವರಿಗೆ ಬಹಿರಂಗವಾಗಿ ಅವರ ಎದುರುಗಡೆನೆ ಒಂದು ರೀತಿ ಎಚ್ಚರಿಕೆ ಕೊಟ್ಟರು ಅಂತಲೇ ಹೇಳ್ಬೋದು. ನೀವು ನಿವೃತ್ತಿ ಆಗೋ ಹಾಗಿಲ್ಲ, ರಾಜಕೀಯದಲ್ಲಿದ್ದು ಜನಸೇವೆ ಮಾಡ್ತಾಯಿರಿ, ಮನೇಲಿ ಹೋಗಿ ಕುತ್ಕೊಳ್ಳೋದಕ್ಕೆಲ್ಲ ಜನ ನಿಮ್ಗೆ ಇಷ್ಟು ವರ್ಷ ಅಧಿಕಾರ ಕೊಟ್ಟಿದ್ದು ಅನ್ನೋ ರೀತಿಯಲ್ಲಿ ವಾಟಾಳ್ ನಾಗರಾಜ್ ಮಾತನಾಡ್ತಾರೆ. ಆಗ ಅವರೊಂದು ಮಾತನ್ನು ಹೇಳ್ತಾರೆ, ನಾನು ಹಲವು ಬಾರಿ ಪ್ರಶ್ನೆಯನ್ನು ಮಾಡ್ತಾನೆ ಇರ್ತೀನಿ, ಸಿದ್ದರಾಮಯ್ಯನಂತಹ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗಿರೋದಕ್ಕೆ ಏನೋ ಒಂದು ರಾಜ್ಯ ಸುಭಿಕ್ಷವಾಗಿದೆ, ಅವರ ನಂತರ ಬೇರೆ ಯಾರು ಬರ್ತಾರೆ ಮುಖ್ಯಮಂತ್ರಿ ಸ್ಥಾನಕ್ಕೆ, ಯಾರನ್ನ ನಾವು ಆಯ್ಕೆ ಮಾಡೋದು, ಇದ್ರ ಬಗ್ಗೆ ನನಗೆ ಇನ್ನೂ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಸಿದ್ದರಾಮಯ್ಯನವರ ನಂತರ ಯಾರು ಆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುತ್ಕೊಳ್ಳೋರು ಅನ್ನೋದಕ್ಕೆ ಉತ್ತರನೇ ಸಿಗ್ತಾ ಇಲ್ಲ. ಹೀಗಾಗಿ ನಿಮ್ಮಂತಹ ವ್ಯಕ್ತಿಯನ್ನು ಉಳಿಸ್ಕೊಳ್ಳೋದು ನಮ್ಮಂಥವರ ಜವಾಬ್ದಾರಿ, ಕನ್ನಡಿಗರ ಜವಾಬ್ದಾರಿ. ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಡಿ, ಕುರ್ಚಿಯಿಂದ ಕೆಳಗಿಳಿಯೋ ಮಾತನ್ನು ಆಡಲೇಬೇಡಿ. ಅಂತಹ ಸಂದರ್ಭ ಬಂದಾಗ ನಾನು ರಾಜೀನಾಮೆ ಕೊಡಲ್ಲ ಅಂತಲೇ ಹೇಳಿ, ಅದೇನಾಗುತ್ತೋ ನೋಡೇ ಬಿಡೋಣ, ಏನೇನಾಗ್ಬಿಡುತ್ತೋ ರಾಜ್ಯದಲ್ಲಿ ಅಂಥದ್ದು ನಾನು ನೋಡೇ ಬಿಡ್ತೀನಿ, ನೀವು ಮಾತ್ರ ರಾಜೀನಾಮೆ ಕೊಡಬೇಡಿ. ನಮ್ಮಂತಹ ಕನ್ನಡ ಪರ ಹೋರಾಟಗಾರರು, ಸಾಹಿತಿಗಳು, ಚಿಂತಕರ ಸಪೋರ್ಟ್, ಶೋಷಿತರ ಸಪೋರ್ಟ್ ನಿಮ್ಗೆ ಇದ್ದೇ ಇರುತ್ತೆ. ನೀವು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಬೇಕು, ನಿವೃತ್ತಿ ಅನ್ನೋ ಮಾತನ್ನು ಆಡಲೇಬಾರ್ದು, ಅದೇನಾಗುತ್ತೋ ನೋಡೇ ಬೇಡ ಅಂತೇಳಿ ವಾಟಾಳ್ ನಾಗರಾಜ್ ಸಿದ್ದರಾಮಯ್ಯನವರಿಗೆ ಬಹಿರಂಗವಾಗಿಯೇ ತಮ್ಮ ಬೆಂಬಲವನ್ನು ಘೋಷಣೆ ಮಾಡಿದ್ದಾರೆ. ವಾಟಾಳ್ ನಾಗರಾಜ್ ಇದೊಂದೇ ಬಾರಿ ಅಲ್ಲ, ಹಲವು ಬಾರಿ ಈ ರೀತಿ ಸಿದ್ದರಾಮಯ್ಯನವರ ಪರವಾಗಿ ಮಾತನಾಡಿದುಂಟು. ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗಲೂ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸ್ಬಿಡ್ತಾರೆ ಹಾಗೆ ಹೀಗೆ ಅನ್ನುವಾಗಲೂ ಕೂಡ ವಾಟಾಳ್ ನಾಗರಾಜ್ ಇದೇ ಮಾತನಾಡಿದರು. ರೀ, ಮುಖ್ಯಮಂತ್ರಿ ಸ್ಥಾನದಿಂದ ಸಿದ್ದರಾಮಯ್ಯನವ್ರನ್ನ ಕೆಳಗಿಳ್ಸೋಕ್ಕಾಗಲ್ಲ, 5 ವರ್ಷ ಅವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಮೊದಲನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾಗಲೂ ವಾಟಾಳ್ ನಾಗರಾಜ್ ಈ ಮಾತುಗಳನ್ನು ಹೇಳಿದರು. ಈಗ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಅಂತ ಏನು ಚರ್ಚೆ ಆಗ್ತಾ ಇದೆಯೋ ಈ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವ್ರ ಎದುರುಗಡೆ, ಸಾವಿರಾರು ಜನರ ಎದುರುಗಡೆ ವಾಟಾಳ್ ನಾಗರಾಜ್ ಸಿದ್ದರಾಮಯ್ಯನವ್ರಿಗೆ ಇಂತಹ ಒಂದು ಮಾತನ್ನು ಆಡೋ ಮೂಲಕ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸುವ ಪ್ರಯತ್ನ ಮಾಡಬೇಡಿ ಅಂತೇಳಿ ಪರೋಕ್ಷವಾಗಿ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಎಚ್ಚರಿಕೆ ಕೊಟ್ಟರು ಅಂತಲೇ ಹೇಳಬಹುದು.
ಯಾವ ಕಾರಣಕ್ಕೂ ನೀವು ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ.
ಒತ್ತಾಯಕ್ಕೆ ಮಣಿಯಬೇಕಾಗಿಲ್ಲ, ರಾಜೀನಾಮೆ ಬರೆಯಲೇಬಾರದು. ಅದೇನಾಗುತ್ತೆ ಈ ರಾಜ್ಯದಲ್ಲಿ ಅಂತ ಸಂದರ್ಭ ಬಂದ್ರೆ ಏನಾಗುತ್ತೆ ನೋಡೇ ಬಿಡೋಣ. ಅದಕ್ಕೋಸ್ಕರ ಹೆದರ್ಬೇಕಾಗಿಲ್ಲ, ನಾವೆಲ್ಲ ನಿಲ್ತೀವಿ ನಿಮ್ ಜೊತೆಲಿ, ಅದ್ಭುತವಾಗಿ ನಿಲ್ತೇವೆ. ತಾವು ಮುಖ್ಯಮಂತ್ರಿಯಾಗಿ ಇರೋದ್ರಿಂದ ಕನಿಷ್ಠ ಒಂದು ರೀತಿ ಈ ರಾಜ್ಯದಲ್ಲಿ ಶಾಂತಿ, ಸುವ್ಯವಸ್ಥೆ, ಪ್ರೀತಿ, ಅಭಿಮಾನ ಇದೆಲ್ಲವೂ ಇದೆ. ನಾನು ಅನೇಕ ಬಾರಿ ಯೋಚನೆ ಮಾಡ್ತಾ ಇರ್ತೀನಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ನಂತರ ಮುಂದೇನು ಅಂತ. ಸಂವಿಧಾನ ಪರವಾಗಿ ಬರ್ಬೋದು ಯಾರು ಬೇಕಾದರೂ, ಆದರೆ ಈ ರಾಜ್ಯವನ್ನ ನಡೆಸ್ಕೊಂಡು ಬಂದಂತ ಇತಿಹಾಸವನ್ನು ನೋಡಿದಾಗ ಬಂದವರ ಪೈಕಿಯಲ್ಲಿ ನಿಜಕ್ಕೂ ಆದರ್ಶ, ಪ್ರೀತಿ, ಅಭಿಮಾನ ಇಡೀ ಕರ್ನಾಟಕದ ಸಮಗ್ರ ಕನ್ನಡಿಗರು ಪ್ರೀತಿಯಿಂದ ಕಾಣ್ತಕ್ಕಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರನ್ನ ನಾವು ಎಂಥ ಸಂದರ್ಭ ಬಂದರೂ ನಾವು ಈ ನಾಡು ಅವರಿಗೆ ಬೆಂಬಲವನ್ನು ಕೊಡ್ತೇವೆ.